ಅವರಿಗೆ ನೂರಾರು ಕನಸು ಕನವರಿಕೆಗಳಿತ್ತು. ಚಿತ್ರರಂಗವನ್ನು ಬೆಳೆಸಬೇಕು, ಹೊಸಬರಿಗೆ ಪ್ರೋತ್ಸಾಹ ಕೊಡಬೇಕು, ಒಂದ ಎರಡ ಇದೆಲ್ಲದರ ಜೊತೆಗೆ ವಿಪರೀತವಾಗಿ ವನ್ಯಜೀವಿಗಳ ಹುಚ್ಚು ಬೇರೆ, ಕಾಡು ಸುತ್ತುವಂಥ ಒಂದು ಅವರ ಒಂದು ಹವ್ಯಾಸ ಬೇರೆ. ಆದರೆ ವಿಧಿಯಾಟ ಬೇರೆದೇ ಇತ್ತು. ವಿಧಿ ಅವ್ರನ್ನ ನಮ್ಮಿಂದ ದೂರ ಮಾಡಿಬಿಡ್ತು. ಆದರೆ ಅವರ ಕನಸು ಕನವರಿಕೆಗಳು ಸಾಯಲಿಲ್ಲ. ಆ ಕನಸು ಕನವರಿಕೆಗಳಿಗೆ ಜೀವ ಕೊಟ್ಟು ಅದನ್ನು ಬೆಳೆಸ್ತಿರುವಂಥವರು ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜ್‌ಕುಮಾರ್. ದಯವಿಟ್ಟು ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
ಎಲ್ರಿಗೂ ನಮಸ್ಕಾರ. ಆಮ್, ಜಾಸ್ತಿ ಮಾತಾಡಲ್ಲ ನಾನು. ಟಿ ವಿ ನೈನ್ ಕನ್ನಡಕ್ಕೆ ತುಂಬ ಧನ್ಯವಾದಗಳು.
ಪುನೀತ್ ರಾಜ್‌ಕುಮಾರ್ ಆಮೇಲೆ ರಾಜ್‌ಕುಮಾರ್ ಅವ್ರ ಫ್ಯಾಮಿಲಿಗೂ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅಶ್ವಿನಿ ಅವರಿಗೆ ಇವತ್ತು ನಾವು ಸನ್ಮಾನಿಸ್ತಿರೋದ್ರ ಬಗ್ಗೆ ಏನಂತಾರೆ?
ಯಾಕಿಂತ ದೊಡ್ಡ ಶಿಕ್ಷೆ ಆ ಭಗವಂತ ಕೊಟ್ಟ ಅನ್ನೋದು ನನಗೆ ಕಾಡಿಸ್ತಾ ಇದೆ. ಆದರೂ ಇವತ್ತು ಪುನೀತ್ ಇಲ್ಲದೇ ಇರ್ಬೋದು. ಪುನೀತ್ ಅವರ ನಡ್ಕೊಂಡು ಬಂದಂಥ ದಾರಿ, ಸಂಸ್ಥೆ, ಜನಪ್ರಿಯತೆನ ಇವತ್ತು ನನ್ನ ಸೋದರಿ ಅಶ್ವಿನಿಯವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಹೆಣ್ಮಗಳನ್ನ ಇವತ್ತು ಕರೆಸಿ ನೀವು ಅಶ್ವಿನಿಗಲ್ಲ, ಇವತ್ತು ಪುನೀತ್ಗೆ ಒಂದು ದೊಡ್ಡ ಗೌರವವನ್ನು ಕೊಟ್ಟಿದ್ದೀರಿ. ಅಂಥ ದೊಡ್ಡ ಜವಾಬ್ದಾರಿಯನ್ನು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನನ್ನ ಸೋದರಿ ನಡ್ಸ್ಕೊಂಡು ಹೋಗಲಿ ಅಂತೇಳಿ ತುಂಬ ಹೃದಯದಿಂದ ಆಶೀರ್ವಾದವನ್ನು ಮಾಡ್ತೀನಿ.
Yes sir, yes sir, thank you, thank you very much.